ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸಮಸ್ತ ಕರ್ನಾಟಕ ಜನತೆಗೆ ಗಣೇಶ ಚತುರ್ಥಿಯ ಶುಭಾಶಯಗಳು. ಪಂಚಕಜ್ಜಾಯ ಮಾಡುವ ಈಗ ಎಳ್ಳು ಪಂಚಗೆಜ್ಜ ಮತ್ತೆ ಕಡಲೆ ಪಂಚಗೆಜ್ಜ. 5 ಕಾಯಿ ಹಾಕಿದ್ದೆ, ಇದಕ್ಕೆ 2 ಕಾಯಿ ಹಾಕಿದ್ದೆ. ಈಗ ಸಕ್ಕರೆ, ಬೆಲ್ಲ. 1 ಕೆಜಿ ಬೆಲ್ಲ ಬೇಕು.
ಕಾಯಿ ಬೆಲ್ಲ ಇದು ಹಾಕಿ ಸರಿ ಆಗ್ತದೆ. ಒಳ್ಳೆ ಪಾತ್ರೆ ಇಟ್ಕೊಂಡಿದ್ದಕ್ಕೆ.
ನೀರು ಸಾಕಾ? ಈಗ ಸ್ವಲ್ಪ ನೀರು ಹಾಕವು ಇದಕ್ಕೆ. ಈಗ ಪಾಕಕ್ಕಿಟ್ಟಿದ್ದೆ, ಪಾಕ್ ಬರ ಸರಿಯಾಗಿ. ಇದು ಎಳ್ಳು ಪಂಚಗೆಜ್ಜ. ಈಗ ಪಾಕ ಬರ್ತಾ ಇದ್ದು, ಈಗ ಸ್ವಲ್ಪ ತುಪ್ಪ ಹಾಕುವ ಇದಕ್ಕೆ. ಎಳ್ಳಿದಕ್ಕೂ ತುಪ್ಪ ಹಾಕುವ. ಆಮೇಲೆ ಯಾಲಕ್ಕಿ ಪುಡಿ, ಸಕ್ಕರೆ ಹಾಕಿ ಹಿಟ್ಟು ಮಾಡಿಟ್ಟದ್ದು.
ಪಾಕ್ ಬಂದ್ಮೇಲೆನೆ ಕಡಲೆ ಹಿಟ್ಟು ಹಾಕ. ಇದು ಕಡಲೆ ಹಿಟ್ಟು ಹುರಿದು ಪುಡಿ ಮಾಡಿಟ್ಟದ್ದು, ಮತ್ತೆ ಇದು ಎಳ್ಳು, ಇದನ್ನು ಹುರಿದಿಟ್ಟದ್ದು. ಈಗ ಎಳ್ಳು ಹಾಕುವ. ಪಾಕ ಸರಿಯಾಗಿ ಬಂತು. ಗಣೇಶನಿಗೆ ಎಳ್ಳು ಪಂಚಗೆಜ್ಜ ರೆಡಿ ಆಯ್ತು. ತಣ್ಣಗಾಗವು ಇದೀಗ. ಪಂಚಗೆಜ್ಜ ರೆಡಿ ಆಯ್ತು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.